ಎಲ್ರಿಗೂ ನಮಸ್ತೆ. ಶುಭಯೋಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಶುಭಾ ಹೆಗಡೆ. ಭಗವದ್ಗೀತೆಯ ಒಂದೊಂದು ಅಧ್ಯಾಯವೂ ಕೂಡ ಒಬ್ಬ ವ್ಯಕ್ತಿಯನ್ನು ಪರಿಪೂರ್ಣನನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸಹಾಯವನ್ನು ಮಾಡುತ್ತೆ. ಅದೇ ರೀತಿ ಮೊದಲನೇ ಅಧ್ಯಾಯ ಕೂಡ ನಮಗೆ ಒಬ್ಬ ವ್ಯಕ್ತಿ ಅನಾರೋಗ್ಯದಲ್ಲಿ ಕೂಡಿರುವಾಗ ಯಾವ ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾನೆ ಎನ್ನೋದನ್ನು ತೋರಿಸುತ್ತೆ. ಒಬ್ಬ ವ್ಯಕ್ತಿ ದುಃಖ, ನೋವು, ಹತಾಶೆ, ಖಿನ್ನತೆ, ಮೋಹ, ಗೊಂದಲ, ಭಯ, ಕೀಳರಿಮೆ, ಹತಾಶೆ ಇವೆಲ್ಲವುಗಳನ್ನು ಎದುರಿಸಿದಾಗ, ಇವುಗಳು ಅವನ ಜೀವನದಲ್ಲಿ ಬಂದಾಗ ಇವುಗಳಿಂದಾಗಿ ಅವನಲ್ಲಿ ಅನೇಕ ರೋಗ ಲಕ್ಷಣಗಳು ಆರಂಭವಾಗುತ್ತೆ. ಅವುಗಳನ್ನು ನಮಗೆ ಮೊದಲನೇ ಅಧ್ಯಾಯ ತಿಳಿಸಿಕೊಡುತ್ತೆ. ಶ್ಲೋಕ 26, 27, 28. ತತ್ರ ಪಶ್ಯತ್ ಸ್ಥಿತಾನ್ ಪಾರ್ಥ ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ ತಾನ್ ಸಮೀಕ್ಷ್ವ ಸ ಕೌಂತೇಯ ಸರ್ವಾನ್ ಬಂಧೂನವಸ್ಥಿತಾನ್. ಕೃಪಯಾ ಪರಯಾವಿಷ್ಟೋ ವಿಷೂದನ್ನಿದಮಬ್ರವೀತ್. ಅರ್ಜುನ ಉವಾಚ ದೃಷ್ಟ್ವೇಮಂ ಸೃಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ. ಅರ್ಜುನ ಎದುರಾಳಿ ಸೈನ್ಯವನ್ನು ಪರೀಕ್ಷಿಸಿದಾಗ ಅದರ ನಾಯಕರಲ್ಲಿ ತನ್ನ ಗುರುಗಳನ್ನು, ಸೋದರ ಸಂಬಂಧಿಗಳನ್ನು, ಮಾವಂದರು ಮತ್ತು ಎಲ್ಲ ತನ್ನ ನಿಕಟ ಸಂಬಂಧಿಗಳನ್ನು, ಸ್ನೇಹಿತರನ್ನು, ಮೊಮ್ಮಕ್ಕಳನ್ನು ಅವರೆಲ್ಲರನ್ನೂ ನೋಡ್ತಾನೆ. ಅವನಿಗೆ ಇದ್ದಕ್ಕಿದ್ದಂತೆ ತನ್ನ ಸಂಬಂಧಿಕರೊಂದಿಗಿನ ಬಾಂಧವ್ಯದಿಂದ ಪ್ರಭಾವಿತನಾಗ್ತಾನೆ. ಅವನು ಅವನೇ ಸೃಷ್ಟಿಸಿಕೊಂಡಿರೋ ದುಃಖದಲ್ಲಿ ಮುಳುಗ್ತಾನೆ ಮತ್ತು ತನ್ನ ಉದ್ದೇಶವನ್ನೇ ಮರ್ತು ಬಿಡ್ತಾನೆ. ಮೋಹ ದುಃಖದ ದೊಡ್ಡ ಮೂಲವಾಗಿರುತ್ತೆ. ಮೋಹದ ಎಳೆ ಸಾಧಕನನ್ನು ಬಂಧಿಸುತ್ತೆ ಮತ್ತು ಅವನ ನಿರ್ಣಯ, ಇಚ್ಛೆ ಮತ್ತು ಆಂತರಿಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತೆ. ಆಗ ಅವನು ಜೀವನದ ಅಂತಿಮ ಗುರಿನ ಮರೆತು ಪ್ರಾಪಂಚಿಕ ಮತ್ತು ತಾತ್ಕಾಲಿಕ ಸಂಬಂಧಗಳಿಗೆ ಬಲಿಯಾಗ್ತಾನೆ ಅಂತ ಭಗವದ್ಗೀತೆ ಹೇಳುತ್ತೆ. ಒಬ್ಬನು ಮೋಹದಿಂದ ಉಂಟಾಗಿರೋ ನೋವು ಮತ್ತು ದುಃಖವನ್ನು ಅನುಭವಿಸಿದಾಗ ಅವನು ಅವನ ಸರಿ ತಪ್ಪುಗಳ ನಿರ್ಧಾರವನ್ನು ಮಾಡೋದನ್ನೇ ಮರ್ತು ಬಿಡ್ತಾನೆ.
ಸರಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯವಾಗಲ್ಲ. ಆಗ ಅವನು ಅವನ ಎದುರುಗಡೆ ಇರೋ ವ್ಯಕ್ತಿಯ ಜೊತೆ ತಾನು ಏನು ಮಾತಾಡ್ತಾ ಇದ್ದೀನಿ, ತನ್ನ ಮಾತಿನ ಅರ್ಥವೇನು ಎನ್ನೋ ಸ್ಪಷ್ಟತೆಯನ್ನು ಕೂಡ ಕಳ್ಕೊಂಡು ಬಿಡ್ತಾನೆ. ಪ್ರೀತಿಗೂ ಮತ್ತು ಮೋಹಕ್ಕೂ ವ್ಯತ್ಯಾಸ ಇದೆ. ನಾವು ಎಷ್ಟೋ ಸಲ ಮೋಹನ ಪ್ರೀತಿ ಅಂತ ತಪ್ಪಾಗಿ ತಿಳ್ಕೊಬಿಡ್ತೀವಿ. ಪ್ರೀತಿ ಏನು ಮಾಡುತ್ತೆ? ಸರಿ ಮತ್ತು ತಪ್ಪುಗಳನ್ನು ಸರಿಯಾಗಿ ನಿರ್ಧಾರ ಮಾಡುವ ನಮ್ಮ ವಿವೇಕವನ್ನು ಯಾವಾಗಲೂ ಜಾಗೃತವಾಗಿರಿಸುತ್ತೆ. ಆದರೆ ಮೋಹ ಅನ್ನೋದು ಸರಿ ತಪ್ಪುಗಳ ನಿರ್ಧಾರವನ್ನು ತೆಗೆದುಕೊಳ್ಳೋ ನಮ್ಮ ವಿವೇಕವನ್ನು ಮಂದಗೊಳಿಸಿಬಿಡುತ್ತೆ. ಆ ಸಮಯದಲ್ಲಿ ಮೋಹಕ್ಕೆ ಒಳಗಾದಾಗ ಒಬ್ಬ ವ್ಯಕ್ತಿ ಅವಿವೇಕವಾಗಿ ವರ್ತಿಸೋಕೆ ಆರಂಭಿಸ್ತಾನೆ. ಇಲ್ಲಿ ಅರ್ಜುನನಿಗಾಗಿರೋದು ಅದೇ. ಮೋಹದಲ್ಲಿ ಒಳಗೊಂಡ ಅರ್ಜುನ ಗೊಂದಲಕ್ಕೊಳಗಾಗ್ತಾನೆ ಮತ್ತು ತನ್ನ ವಸ್ತುನಿಷ್ಠತೆಯನ್ನು ಕಳ್ಕೊಂಡ್ಬಿಡ್ತಾನೆ. ಹೀಗಾಗಿ ಅವನು ನಿಷ್ಪಕ್ಷಪಾತ ತೀರ್ಮಾನಗಳನ್ನು ತಗೊಳ್ಳೋಕ್ಕೆ, ನ್ಯಾಯಯುತವಾಗಿ ವರ್ತಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಮೋಹದಿಂದ ಸುತ್ತುವರಿಯಲ್ಪಟ್ಟವನು ವಿಷಯಗಳನ್ನು ಸರಿಯಾಗಿ ತಿಳ್ಕೊಳ್ಳಲ್ಲ ಅಥವಾ ಸರಿಯಾದ ನಿರ್ಧಾರಗಳನ್ನು ತಗೊಳ್ಳೋ ಅಸಮರ್ಥನಾಗಿರ್ತಾನೆ ಅಂತ ನಮಗೆ 26, 27 ಮತ್ತು 28ನೇ ಶ್ಲೋಕ ತಿಳಿಸಿಕೊಡುತ್ತೆ. ಭಗವದ್ಗೀತೆಯ ಒಂದೊಂದು ಶ್ಲೋಕಗಳನ್ನು ಕೂಡ ನಾವು ಹೇಗೆ ಹೇಗೆ ನೋಡ್ತಾ ಹೋಗ್ತೀವಿ, ಹೇಗೆ ಹೇಗೆ ತಗೊಳ್ತಾ ಹೋಗ್ತೀವಿ, ಆ ರೀತಿಯಾಗಿ ಅದು ನಮ್ಮನ್ನು ಬದಲಾಯಿಸ್ತಾ ಹೋಗುತ್ತೆ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. 26ರಿಂದ 28ನೇ ಶ್ಲೋಕದಲ್ಲಿ ಅಲ್ಲಿರೋ ಎಲ್ಲ ಸಂಬಂಧಿಕರನ್ನು ನೋಡಿ ಅರ್ಜುನನಿಗೆ ತನ್ನ ಸ್ನೇಹಿತರು ಅವರೆಲ್ಲರನ್ನು ನೋಡಿದಾಗ ಅರ್ಜುನನಿಗೆ ತುಂಬ ಬೇಸರ ಆಗುತ್ತೆ. ತಾನು ಇವರೆಲ್ಲರ ವಿರುದ್ಧ ನಿಂತು ಹೋರಾಡಬೇಕಲ್ಲ ಅಂತ ಬೇಸರ ಆಗುತ್ತೆ. ಇದನ್ನು ನಮ್ಮ ಜೀವನಕ್ಕೆ ನಾವು ತಗೊಂಡ್ರೆ ನಮ್ಮ ಜೀವನದಲ್ಲೂ ಕೂಡ ಅದೇ ಆಗುತ್ತೆ ಅಲ್ವಾ? ಏನೋ ಒಂದನ್ನು ಸಾಧಿಸಬೇಕು ಅಂತ ಹೋಗ್ತೀವಿ, ಯಾವುದೋ ಒಂದು ಸಾಧನೆಯನ್ನು ಮಾಡಬೇಕಂತ ಹೋಗ್ತೀವಿ. ಆ ಸಾಧನೆ ಅನ್ನೋದು ಸುಲಭವಾಗಿ ನಮಗೆ ದಕ್ಕಿಬಿಡುತ್ತಾ? ಅಷ್ಟು ಸುಲಭವಾಗಿ ಸಾಧನೆ ಅಂತ ಸಿಗುತ್ತಾ? ಅಷ್ಟು ಸುಲಭವಾಗಿ ಸಿಗಲ್ಲ. ಆ ಸಾಧನೆಯನ್ನು ಮಾಡಬೇಕು ಅಂತ ಹೊರಟಾಗ ನಾವು ನಮಗೆ ಪ್ರೀತಿಯಾಗಿರೋದನ್ನು ಎಷ್ಟೋ ವಿಷಯಗಳನ್ನು ನಾವು ಬಿಡಬೇಕಾಗತ್ತೆ ಅಲ್ವಾ? ಆ ಸಾಧನೆಯನ್ನು ಮಾಡೋಕ್ಕೆ, ಸಾಧಿಸೋಕೆ ನಮ್ಮ ಸಮಯವನ್ನು, ಸಂಪೂರ್ಣ ಸಮಯವನ್ನು ಅಲ್ಲಿ ಉಪಯೋಗಿಸ್ಬೇಕು. ಅದೇ ರೀತಿಯಾಗಿ ನಮ್ಮ ಆಹಾರದಲ್ಲಿ, ವಿಹಾರದಲ್ಲಿ, ಪ್ರತಿಯೊಂದರಲ್ಲೂ ಕೂಡ ನಾವು ಸಾಧನೆಯನ್ನು ಮಾಡಬೇಕು ಅಂತ ಆರಂಭಿಸಿದ ಕ್ಷಣದಿಂದ ಇವೆಲ್ಲವುಗಳಲ್ಲಿ ಕೂಡ ಪರಿವರ್ತನೆಯನ್ನು ತಂದುಕೋಬೇಕು.
ಇಷ್ಟು ದಿವಸ ನಮ್ಗೆ ಹೇಗೆ ಬೇಕು ಹಾಗಿದ್ವಿ, ಆದರೆ ಒಬ್ಬನಿಗೆ ಏನೋ ಒಂದನ್ನು ಸಾಧಿಸಬೇಕು ಅನ್ನೋ ಛಲ ಬಂದಿದೆ ಅಂತಂದಾಗ ಅವನು ಇಷ್ಟು ದಿವಸ ತನಗೆ ಏನೇನನ್ನ ಪ್ರೀತಿ ಅಂತ ಅಂದುಕೊಂಡು ಮಾಡ್ತಾ ಇದ್ನೋ ಅವೆಲ್ಲವನ್ನು ಹಾಗೇ ಮಾಡೋಕ್ಕೆ ಆಗಲ್ಲ. ಈಗ ಒಬ್ಬ ಸ್ಟೂಡೆಂಟ್ಗೆ ತಾನು ಇಲ್ಲ ತುಂಬ ಚೆನ್ನಾಗಿ ಓದಿ ತುಂಬ ಒಳ್ಳೆ ಮಾರ್ಕ್ ತಗೋಬೇಕು ಅಂತ ಇದೆ ಅಂತಂದಾಗ ಅವನು ಇಷ್ಟು ದಿವಸ ಹೇಗಿದ್ನೋ ಹಾಗೆ ಬೇಜವಾಬ್ದಾರಿತನದಲ್ಲಿ ಇರೋಕ್ಕಾಗತ್ತಾ? ಆಗಲ್ಲ. ಅವನು ತನ್ನ ಸಂಪೂರ್ಣ ಪರಿಶ್ರಮವನ್ನು, ಪ್ರಯತ್ನವನ್ನು, ಶ್ರದ್ಧೆಯನ್ನು ಅಲ್ಲಿ ಹಾಕಬೇಕಾಗತ್ತೆ ಅಲ್ವಾ? ಇಷ್ಟು ದಿವಸ ತನಗೆ ಹೇಗೆ ಬೇಕು ಹಾಗೆ TV ನೋಡ್ಕೊಳ್ತಾ, ಮೊಬೈಲ್ ನೋಡ್ತಾ, ಪಿಕ್ಚರ್ ನೋಡ್ತಾ, ಫ್ರೆಂಡ್ಸ್ ಜೊತೆ ಓಡಾಡ್ತಾ ಮಜಾ ಮಾಡ್ತಾ ಇದ್ದ. ಒಂದು ಸಲ ಅವನಿಗೆ ತಾನು ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಥವಾ ತಾನೇನೋ ಒಂದನ್ನು ಸಾಧಿಸಿ ತೋರಿಸ್ಬೇಕು ಅಂತ ಬಂದಿದೆ ಅಂತಂದಾಗ ಅವನು ಅವನಿಗಿಷ್ಟವಾಗಿ ಇಷ್ಟು ದಿವಸ ಏನು ಮಾಡ್ತಾ ಇದ್ನೋ ಅದರ ಕಡೆ ಗಮನವನ್ನು ಹಾಕದೆ ಅವನ ಸಾಧನೆಯ ಕಡೆ ಅವನ ಗಮನವನ್ನು ಹಾಕಬೇಕಾಗತ್ತೆ. ಆ ಸಾಧನೆಯ ಕಡೆ ಅವನು ಗಮನವನ್ನು ಹಾಕಬೇಕಿದ್ರೆ ಅವನಿಗನ್ನಿಸುತ್ತೆ, ಅಯ್ಯೋ, ಈಗ ಇನ್ನೊಂದು ಸೈಡಲ್ಲಿ ಅವನು ನೋಡ್ತಾನಲ್ಲ, ಅಲ್ಲಿ ಅವನಿಗಿಷ್ಟವಾಗಿರೋದೆಲ್ಲವೂ ಕಾಣಿಸ್ತಾ ಇರುತ್ತೆ. ಅಯ್ಯೋ, ಇದೆಲ್ಲವನ್ನ ಬಿಡಬೇಕಾ ನಾನು ಅಂತ ಒಂದು ಸಲ ಅವನಿಗೆ ಆ ಥರ ಯೋಚನೆ ಕೂಡ ಬರುತ್ತೆ. ನಾವೆಲ್ಲರೂ ಅರ್ಜುನನಾಗಿ ಒಂದು ಸಲ ನೋಡ್ತಾ ಹೋದರೆ, ಅರ್ಜುನನಿಗೆ ಯುದ್ಧ ಭೂಮಿಯಲ್ಲಿ ಆಗಿರೋದನ್ನು ನೋಡ್ತಾ ಹೋದಾಗ ನಾವು ಅದೇ ಸ್ಥಾನದಲ್ಲಿದ್ದರೆ ನಾವು ಕೂಡ ಅದೇ ರೀತಿಯಾಗಿ ಯೋಚನೆಯನ್ನು ಮಾಡ್ತೀವಿ. ನಾವು ಕೂಡ ಅರ್ಜುನನಾಗಿ ನಿಂತಾಗ ಆ ಸಾಧನೆ ಅನ್ನೋದು, ಅರ್ಜುನ ಅನ್ನೋನು ಧರ್ಮಯುದ್ಧದಲ್ಲಿ ತೊಡಗಿದ್ರೆ ನಾವು ಕೂಡ ನಮ್ಮ ಜೀವನ ಯುದ್ಧದಲ್ಲಿ ತೊಡಗಿರ್ತೀವಿ ಅಲ್ವಾ? ಯಾವುದೋ ಒಂದು ಸಾಧನೆಯನ್ನು ಮಾಡೋಕ್ಕೆ, ಯಾವುದೇ ಆಗಿರಲಿ. ಎಷ್ಟೋ ಜನರು ಫಿಟ್ನೆಸ್ಗಾಗಿ ಹೋಗ್ತಿರ್ತಾರೆ, ಎಷ್ಟೋ ಜನರು ಸಂಗೀತಕ್ಕಾಗಿ ಡ್ಯಾನ್ಸ್ ಮಾಡಬೇಕು, ಇನ್ನೇನೋ ಮಾಡಬೇಕು, ಮತ್ತೇನೋ ಮಾಡಬೇಕು, ಅನೇಕ ಸಾಧನೆ. ಸಾಧನೆ ಅಂತಂದರೆ ಯಾವುದೋ ಒಂದು ಎರಡು ಅಂತ ಇದೆಯಾ? ಲೆಕ್ಕನೇ ಇಲ್ಲ, ಅಷ್ಟು ಇದೆ ಅಲ್ವಾ? ಯಾರು ಯಾವುದರಲ್ಲಿ ಮುಂದೆ ಹೋಗ್ತಾರೆ ಅದೇ ಸಾಧನೆಯಾಗಿರುತ್ತೆ ಅಲ್ವಾ? ಆ ಸಾಧನೆಯನ್ನು ಮಾಡಬೇಕು ಅಂತ ಹೊರಟಾಗ ನಾವು ನಮಗೆ ಇಷ್ಟ ಅಂತ ಇಷ್ಟು ದಿವಸ ಏನೇನನ್ನು ಮಾಡ್ತಾ ಇದ್ವಿ, ಅದು ಒಳ್ಳೆಯದೋ ಕೆಟ್ಟದ್ದೋ ಅಂತಲೂ ಗೊತ್ತಿಲ್ಲದೆ ನಾವು ಇಷ್ಟಪಡ್ತಾ ಇದ್ವಿ. ಅವೆಲ್ಲವನ್ನು ಬಿಟ್ಟು ನಾವು ಮುಂದೆ ಹೋದರೆ ಮಾತ್ರ ಸಾಧಿಸೋಕ್ಕಾಗತ್ತೆ, ಇಲ್ಲ ಅಂದರೆ ಏನೂ ಸಾಧಿಸೋಕ್ಕಾಗಲ್ಲ ಅನ್ನೋದನ್ನು ಈ ಶ್ಲೋಕದ ಮೂಲಕ ನಾವು ತಿಳ್ಕೊಬೋದು. ಆ ಸಾಧನೆಗೆ ನಮ್ಮ ಪ್ರೀತಿಯಾಗಿರೋ ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಬಂದು ನಿಲ್ಲತ್ತೆ. ಇಲ್ಲಿ ಅರ್ಜುನನಿಗೆ ಎಲ್ಲರೂ ಕಣ್ಣು ಮುಂದೆ ಕಾಣ್ತಾ ಇದ್ದಾರೆ. ಹಾಗೆಯೇ ನಮಗೂ ಕೂಡ ಒಂದು ಸಾಧನೆಗೆ ಹೊರಟಾಗ ನಮಗೆ ಪ್ರೀತಿಯಾಗಿರೋ ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಬಂದು ಹೋಗ್ತಾ ಇರುತ್ತೆ, ನಮ್ಮ ಸಾಧನೆಗೆ ಅಡ್ಡಿಯನ್ನು ತರ್ತಾ ಇರುತ್ತೆ. ಆದರೂ ಅವೆಲ್ಲವನ್ನು ದಾಟಿ ಮುಂದೆ ಹೋದಾಗ ಮಾತ್ರ ಸಾಧಿಸೋಕ್ಕಾಗತ್ತೆ.
ಶ್ಲೋಕ 29 ಮತ್ತು 30.
ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ.
ಗಾಂಡೀವಂ ಸ್ರಂಸತೆ ಹಸ್ತಾತ್ತ್ವಕ್ವೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ.
29 ಮತ್ತು 30ನೇ ಶ್ಲೋಕ ನಮ್ಮೊಳಗಿನ ಅನೇಕ ಕಾಯಿಲೆಗಳ ಲಕ್ಷಣಗಳನ್ನು ಸೂಚಿಸುತ್ತೆ. ನಾವು ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಅನಾರೋಗ್ಯದಲ್ಲಿದ್ದಾಗ ಅಥವಾ ಆಘಾತಕ್ಕೊಳಗಾದಾಗ ನಮ್ಮ ಆಂತರಿಕವಾಗಿ ಯಾವ ಯಾವ ರೀತಿ ಪ್ರತಿಕ್ರಿಯೆಗಳು ಆರಂಭವಾಗುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ 29 ಮತ್ತು 30ನೇ ಶ್ಲೋಕದಲ್ಲಿ ನಾವು ತಿಳ್ಕೋಬಹುದು. ಶ್ರೇಷ್ಠ ವ್ಯಕ್ತಿಗಳು ಕೂಡ ದುಃಖದ ಆಳದಲ್ಲಿ ಮುಳುಗಬಹುದು. ಈ ಜ್ಞಾನ ಮಾರ್ಗದಲ್ಲಿ ಮುಂದೆ ಹೋಗ್ತಾ ಇರೋ ಮಹಾನ್ ಅನ್ವೇಷಕರು ನೋವು ಮತ್ತು ದುಃಖದ ಕ್ಷಣಗಳನ್ನು ಅನುಭವಿಸಿದ ಅನೇಕ ಉದಾಹರಣೆಗಳಿದೆ. ಉನ್ನತ ವಾಸ್ತವದೊಂದಿಗಿನ ತಮ್ಮ ಸಂಪರ್ಕವನ್ನೇ ಕಳೆದುಕೊಂಡಿರೋದು ಮತ್ತು ಪ್ರಾಪಂಚಿಕ ಬಾಂಧವ್ಯದ ಬಲವಾದ ಶಕ್ತಿಯಿಂದ ಮುಳುಗಿರೋ ಅನೇಕ ಉದಾಹರಣೆಗಳಿವೆ. ಜನನ ಮತ್ತು ಮರಣದ ರಹಸ್ಯಗಳನ್ನು ಅರಿತಿರೋ ಋಷಿ ವಸಿಷ್ಠರು ಕೂಡ ತಮ್ಮ ಮಗನನ್ನು ಕಳ್ಕೊಂಡಾಗ ಹತಾಶೆಗೊಂಡರು. ಇಂತಹ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ನಕಾರಾತ್ಮಕ ಶಕ್ತಿಯ ಪ್ರವಾಹವನ್ನು ನರಮಂಡಲ ನಿಭಾಯಿಸೋಕೆ ಸಾಧ್ಯ ಇಲ್ಲ. ಹೀಗಾಗಿ ದೇಹ ನಡುಗೋಕೆ, ಕಂಪಿಸೋಕೆ ಮತ್ತು ಸೆಳೆತ ಆಗೋಕೆ ಪ್ರಾರಂಭಿಸುತ್ತೆ ಮತ್ತು ದೇಹದ ಎಲ್ಲ ನಿಯಂತ್ರಣವನ್ನು ಕಳ್ಕೊಂಡ್ಬಿಡ್ತೀವಿ. ದುಃಖ, ಕೋಪ ಮತ್ತು ಭಯ ಅಂತಹ ರೋಗ ಲಕ್ಷಣಗಳನ್ನು ಸೃಷ್ಟಿಸುತ್ತೆ. ದುಃಖ, ಮೋಹ ಮತ್ತು ಇತರ ಭಾವನೆಗಳು ದೇಹವನ್ನು ದುರ್ಬಲಗೊಳಿಸುತ್ತೆ ಮತ್ತು ಆರೋಗ್ಯವಂತ ಮನುಷ್ಯನ ದೈಹಿಕ ಶಕ್ತಿಯನ್ನೇ ಕುಗ್ಗಿಸ್ಬಿಡುತ್ತೆ.
ಅಗಾಧವಾದ ಶಕ್ತಿಯನ್ನು ಹೊಂದಿರೋ ದುಂಬಿ ಮರವನ್ನು ಕೂಡ ರಂಧ್ರ ಮಾಡೋಷ್ಟು ಶಕ್ತಿಯನ್ನು ಹೊಂದಿದೆ.
ಆದರೆ ದುಂಬಿ
ಕಮಲದ ಹೂವಿನ ಪರಿಮಳಕ್ಕೆ ಮೋಹಗೊಂಡಾಗ ಸೂರ್ಯಾಸ್ತವಾದ ನಂತರ ಕಮಲದ ಹೂವು ಮೊಗ್ಗಾಗುತ್ತಲ್ಲ, ಮತ್ತೆ ಅದು ಮುಡುಗುತ್ತಲ್ಲ, ಆಗ ಆ ಕಮಲದ ದಳಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಆ ಒಂದು ದುಂಬಿಗೆ ಸಾಧ್ಯವಿಲ್ಲ. ಅಂಥ ಶಕ್ತಿಶಾಲಿಯಾಗಿರೋ ದುಂಬಿ, ಮರವನ್ನೇ ಕೊರೆಯೋ ದುಂಬಿಗೆ ಹೂವಿನ ದಳಗಳಿಂದ ಹೊರಬರೋದು ಕಷ್ಟ ಆಗುತ್ತೆ. ಅದೇ ರೀತಿ ಮದ್ಯದ ವ್ಯಾಮೋಹ, ಲೈಂಗಿಕತೆ ಬಗೆಗಿನ ಅಸಮತೋಲನ ಮತ್ತು ಇತರ ವ್ಯಸನ ಮಾನವನ ಶಕ್ತಿಯನ್ನು ದುರ್ಬಲಗೊಳಿಸುತ್ತೆ ಎನ್ನೋದಕ್ಕೆ ಅನೇಕ ಐತಿಹಾಸಿಕ ಸಾಕ್ಷಿಗಳಿದೆ. ಪ್ರಪಂಚದ ವಸ್ತುಗಳಿಗೆ ವ್ಯಸನಿಯಾಗೋದರ ಪರಿಣಾಮವಾಗಿ ಬರೋ ದುಃಖ ದೇಹದ ಅಂಗಾಂಶಗಳನ್ನು ಶಕ್ತಿಹೀನಗೊಳಿಸುತ್ತೆ. ಎಂತಹ ಅಚ್ಚುಕಟ್ಟಾದ ಅಥವಾ ಫಿಟ್ ಆ್ಯಂಡ್ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿಯನ್ನು ಕೂಡ ದುರ್ಬಲಗೊಳಿಸ್ಬಿಡುತ್ತೆ.
ನಮ್ಮ ಅಂತಃಸ್ರಾವಕ ಗ್ರಂಥಿಗಳು ಒತ್ತಡದ ಸಂದರ್ಭದಲ್ಲಿ ತಕ್ಷಣವೇ ಪ್ರತಿಕ್ರಿಯಿಸ್ಬಿಡುತ್ತೆ. ಆದ್ದರಿಂದ ಆತಂಕ, ಖಿನ್ನತೆ ಸ್ಥಿತಿಯಲ್ಲಿ ಕೆಲವು ರೋಗ ಲಕ್ಷಣಗಳನ್ನು ನಾವು ಗಮನಿಸ್ಬೋದು. ಉದಾಹರಣೆಗೆ, ಲಾಲಾರಸ ಗ್ರಂಥಿಗಳು ಸಾಕಷ್ಟು ಸ್ರವಿಸದ ಕಾರಣ ಬಾಯಿ ಒಣಗದ ಹಾಗೆ ಆಗುತ್ತೆ. ಒಬ್ಬ ವ್ಯಕ್ತಿ ತಾನು ಪ್ರೀತಿಸೋ ವ್ಯಕ್ತಿ ಬಗ್ಗೆ ಆಘಾತಕಾರಿ ಅಥವಾ ದುಃಖದ ಸುದ್ದಿಯನ್ನು ಸ್ವೀಕರಿಸಿದಾಗ ಆ ಆಘಾತ ಅವನು ಅಳುವಂತೆ ಮಾಡುತ್ತೆ ಮತ್ತು ಅವನ ದೇಹ ಕಂಪಿಸೋಕೆ, ನಡುಗೋಕೆ ಆರಂಭಿಸುತ್ತೆ. ದೇಹದ ನಿಯಂತ್ರಣದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸೋ ಉಸಿರಾಟ ಮತ್ತು ಶ್ವಾಸಕೋಶದ ಚಲನೆ ಕೂಡ ತೊಂದರೆಗೊಳಗಾಗುತ್ತೆ. ಹೃದಯ ಬಡಿತ ಅನಿಯಮಿತವಾಗುತ್ತೆ. ಮೆದುಳಿಗೆ ಸರಿಯಾದ ರಕ್ತ ಪೂರೈಕೆ ಆಗಲ್ಲ. ಇವೆಲ್ಲವೂ ಕೂಡ ದೇಹದ ಸಾಮಾನ್ಯ ಪ್ರತಿಕ್ರಿಯೆಗಳಿಗೆ ವ್ಯಾಮೋಹ ಮತ್ತು ಭಾವನೆಗಳು ಅಡ್ಡಿಪಡಿಸೋ ಕೆಲವು ವಿಧಾನ ಆಗಿದೆ. ಭಾವನಾತ್ಮಕ ಅಸಮತೋಲನದಿಂದಾಗಿ ದೇಹ ವಿಷವನ್ನು ನಿರ್ಮಿಸೋಕೆ ಆರಂಭಿಸುತ್ತೆ. ನಮ್ಮ ರಂಧ್ರಗಳು ವಿಷಕಾರಿ ರಚನೆಯನ್ನು ಹೊರಹಾಕೋ ಸಾಮರ್ಥ್ಯವನ್ನೇ ಕಳ್ಕೊಬಿಡುತ್ತೆ. ಇದು ನಮ್ಮ ದೇಹದ ಎರಡು ವ್ಯವಸ್ಥೆಗಳಲ್ಲಿ ಸಮತೋಲನವನ್ನು ತೊಂದರೆಗೊಳಿಸುತ್ತೆ. ನಮ್ಮ ದೇಹವನ್ನು ಶೋಧಿಸುವ, ಶುದ್ಧೀಕರಿಸುವ ವ್ಯವಸ್ಥೆ ಮತ್ತು ನಮ್ಮ ದೇಹವನ್ನು ಪೋಷಿಸೋ ವ್ಯವಸ್ಥೆಗಳನ್ನು ಅಸಮತೋಲನಗೊಳಿಸುತ್ತೆ. ನಮ್ಮ ದೇಹವನ್ನು ಶುದ್ಧೀಕರಿಸೋ ವ್ಯವಸ್ಥೆಯಾಗಿರುವಂತಹ ನಮ್ಮ ಬೆವರು ರಂಧ್ರಗಳು, ಶ್ವಾಸಕೋಶ, ಮೂತ್ರಪಿಂಡಗಳು ಮತ್ತು ಕರುಳು ಇವೆಲ್ಲವೂ ಕೂಡ ಬರುತ್ತೆ. ಅದೇ ರೀತಿ ನಮ್ಮ ದೇಹವನ್ನು ಪೋಷಿಸೋ ನಮ್ಮ ಯಕೃತ್ತು, ಗುಲ್ಮ, ಹೃದಯ, ಮೆದುಳು ಮತ್ತು ಇನ್ನೂ ಅನೇಕ ಅಂಗಾಂಗಗಳು ಬರುತ್ತೆ. ಇವೆಲ್ಲವೂ ಕೂಡ ದುರ್ಬಲವಾಗ್ತಾ ಹೋಗ್ಬಿಡತ್ತೆ. ಅರ್ಜುನ ಕೂಡ ಕ್ಷೋಭೆಗೊಳಗಾಗ್ತಾನೆ, ಹತಾಶೆಗೊಳಗಾಗ್ತಾನೆ. ಸಂಬಂಧಗಳಿಗೆ ಬೆದರಿಕೆ ಒಡ್ದಾಗ ಉಂಟಾಗೋ ಭಾವನೆಗಳಲ್ಲಿ ಸಿಕ್ಕಾಕ್ಕೊಬಿಡ್ತಾನೆ.
ಅವನು ತನ್ನ ಮಾನಸಿಕ ಮತ್ತು ಭಾವನಾತ್ಮಕ ಸಮತೋಲನವನ್ನು ಕಳ್ಕೊಳ್ತಾನೆ ಮತ್ತು ಅವನು ತನ್ನೊಳಗಿನ ಶಕ್ತಿಯ ಮೂಲದೊಂದಿಗಿನ ಸಂಪರ್ಕವನ್ನೇ ಕಳ್ಕೊಬಿಡ್ತಾನೆ. ಈ ರೀತಿಯ ಹಿಂಜರಿಕೆ ಮುಂದಿನ ಪ್ರಯಾಣದಲ್ಲಿ ಗಂಭೀರವಾದ ಅಡಚಣೆಯನ್ನು ಉಂಟು ಮಾಡುತ್ತೆ. ಮಾನವನ ದೌರ್ಬಲ್ಯ ಅಪಾಯಕಾರಿ ಮತ್ತು ಅದನ್ನು ಬದಿಗಿಡದೇ ಇದ್ದರೆ ಆಂತರಿಕ ಶಕ್ತಿ ಮತ್ತು ಮೂಲ ಕಾರಣವನ್ನು ಬಳಸ್ಕೊಂಡು ಮುಂದೆ ಸಾಗೋ ಪ್ರಯತ್ನ ಕೂಡ ನಾಶವಾಗಿ ಬಿಡುತ್ತೆ. ಒಬ್ಬನು ಹೆರಾಯಿನ್ ಅಥವಾ ಮಾದಕ ವ್ಯಸನಿಯಾಗಿದ್ದರೆ ದಿಢೀರಂತ ಅವುಗಳಿಂದ ಹೊರ ಬರ್ತಾನೆ ಅಂತಂದರೆ ಅವನು ತುಂಬ ದುರ್ಬಲನಾಗ್ತಾನೆ, ದುರ್ಬಲತೆಯ ಲಕ್ಷಣಗಳನ್ನು ಅನುಭವಿಸ್ತಾನೆ. ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಬಾಹ್ಯ ಜಗತ್ತಿನಲ್ಲಿ ಒಂದು ವಸ್ತುವಿನೊಂದಿಗೆ ಬಲವಾಗಿ ಅಂಟ್ಕೊಂಡಾಗ ಮತ್ತು ಆ ವಸ್ತುವಿನ ನಷ್ಟವನ್ನು ಅನುಭವಿಸಿದಾಗ ಅಥವಾ ಯಾವುದೋ ಒಂದು ವಸ್ತುವನ್ನು ಕಳ್ಕೊಂಡಾಗ ಅವನು ಅರ್ಜುನ ಅನುಭವಿಸಿದಂತಹ ದೈಹಿಕ ಲಕ್ಷಣಗಳನ್ನೇ ಅನುಭವಿಸ್ತಾನೆ. ಯೋಗದ ದೃಷ್ಟಿಕೋನದಿಂದ ನೋಡೋದಾದರೆ ಮೋಹ ಮತ್ತು ವ್ಯಸನ ಎರಡೂ ಕೂಡ ಸಮಾನ ಪದ ಆಗಿದೆ. ಎರಡೂ ಕೂಡ ಭಾವನಾತ್ಮಕ ಮತ್ತು ದೈಹಿಕ ನೋವುಗಳಿಗೆ ಕಾರಣವಾಗುತ್ತೆ. ನಮ್ಮ ಅನೇಕ ದೈಹಿಕ ಅಸ್ವಸ್ಥತೆ ಕೂಡ ನಾವು ವಸ್ತುಗಳೊಂದಿಗೆ ಅಂಟುಕೊಂಡಿರೋ ಬಾಂಧವ್ಯದ ಫಲವಾಗಿರುತ್ತೆ. ಯಾವುದಾದ್ರೂ ಒಂದು ಪ್ರಿಯವಾದ ವಸ್ತುನ ನಾವು ಕಳ್ಕೋತೀವಿ ಅಂತ ಆತಂಕ ಉಂಟಾದರೆ ಆ ವಸ್ತುವನ್ನು ಕಳ್ಕೊಳ್ಳೋ ಭಯದಿಂದ ಮಾನಸಿಕ ಸಮತೋಲನವನ್ನು ಕಳ್ಕೊಳ್ತಾರೆ. ಅಸಮತೋಲನದ ಮನಸ್ಸು ದುಃಖದ ಮೂಲವಾಗಿರುತ್ತೆ ಮತ್ತು ಬಾಂಧವ್ಯ ಎಲ್ಲ ದುಃಖಗಳಿಗೆ ಕಾರಣವಾಗಿರುತ್ತೆ. ಮನೋವಿಜ್ಞಾನಿಗಳು ಮತ್ತು ಡಾಕ್ಟರ್ಸು ಮಾನಸಿಕ ಅಸ್ವಸ್ಥತೆ ಮತ್ತು ಅನೇಕ ದೈಹಿಕ ಕಾಯಿಲೆಗಳು ನಮ್ಮ ಅಸಮತೋಲನದ ಮುಖ್ಯ ಮೂಲವಾಗಿದೆ ಅಂತ ಹೇಳ್ತಾರೆ.
ಸ್ವಯಂ ಸೃಷ್ಟಿಸಿದ ದುಃಖ ಮನೋದೈಹಿಕ ಕಾಯಿಲೆಗಳ ಮೂಲವಾಗಿದೆ. ಆದರೆ ಮನಸ್ಸಿನಲ್ಲಿ ಹುಟ್ಟಿ ಮನಸ್ಸಿನ ಮೂಲಕನೇ ವ್ಯಕ್ತವಾಗುತ್ತೆ. ಔಷಧದಿಂದ ದೇಹವನ್ನು ಗುಣಪಡಿಸೋದು ಕಷ್ಟ.
ಜೀವನದಲ್ಲಿ ಬರೋ ಅನೇಕ ಸಮಸ್ಯೆಗಳನ್ನು
ಕೇವಲ ಔಷಧಗಳಿಂದ ಅಥವಾ ಹೊರಗಿನ ಯಾವುದೋ ಒಂದು ವಿಧಾನದಿಂದ ಸಂಪೂರ್ಣವಾಗಿ ನಿವಾರಿಸೋಕೆ ಸಾಧ್ಯ ಇಲ್ಲ. ನಮ್ಮ ಚಿಕಿತ್ಸೆ ವಿಧಾನ ಇನ್ನೂ ತುಂಬ ಮುಂದೆ ಸಾಗಬೇಕಾಗಿದೆ. ಒಂದು ಸಮಸ್ಯೆಯ ಆಳಕ್ಕೆ ಹೋಗಿ ಆ ಸಮಸ್ಯೆಯನ್ನು ಸಂಪೂರ್ಣವಾಗಿ ಗುಣಪಡಿಸೋ ಮಟ್ಟಿಗೆ ನಮ್ಮ ಚಿಕಿತ್ಸೆ ಪದ್ಧತಿ ಇನ್ನೂ ಆಳವಾಗಿ ಹೋಗಬೇಕಾಗಿದೆ.
ಮನಸ್ಸು ಮತ್ತು ದೇಹ ಪರಸ್ಪರ ಪ್ರತಿಕ್ರಿಯಿಸೋ ಅಭ್ಯಾಸವನ್ನು ಹೊಂದಿದೆ. ದೈಹಿಕ ನೋವುಗಳನ್ನು ಮನಸ್ಸು ದಾಖಲಿಸುತ್ತೆ, ಮನಸ್ಸಿನಲ್ಲಿ ಸಂಗ್ರಹಿಸಿಟ್ಕೊಳ್ಳುತ್ತೆ. ಅದರಿಂದಾಗಿಯೇ ಮನಸ್ಸು ದೈಹಿಕ ನೋವಿನಿಂದ ಪ್ರಭಾವಿತವಾಗಿರುತ್ತೆ. ದೈಹಿಕ ಕಾಯಿಲೆಗಳು ನರಮಂಡಲ ಮತ್ತು ಮಾನಸಿಕ ಜೀವನವನ್ನು ತೊಂದರೆಗೊಳಿಸುತ್ತೆ. ಆದರೆ ಮನಸ್ಸಿನಲ್ಲಿ ಹುಟ್ಟೋ ಮತ್ತು ನಂತರ ದೇಹದ ಮೇಲೆ ಪ್ರತಿಬಿಂಬಿಸೋ ಸಮಸ್ಯೆಗಳು ಇನ್ನಷ್ಟು ಗಂಭೀರವಾಗಿರುತ್ತೆ. ಭಾವನೆ, ಆಲೋಚನೆಗಳು, ಸೂಕ್ಷ್ಮತೆ, ಮನಸ್ಸು ಮತ್ತು ಆಸೆಗಳ ಕೇಂದ್ರವು ತೊಂದರೆಗೊಳಗಾದಾಗ ದೇಹ ಹಿಂಸೆಗೊಳಗಾಗುತ್ತೆ ಮತ್ತು ಅನೇಕ ರೀತಿಯ ನೋವನ್ನು ಅನುಭವಿಸುತ್ತೆ. ಮಾನಸಿಕ ಅಸ್ವಸ್ಥತೆಗೆ ಮತ್ತು ಮಾನಸಿಕ ತೊಂದರೆಗಳಿಂದ ಉಂಟಾಗೋ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡೋಕೆ ಕೊಡೋ ಔಷಧಿಗಳು ಮೂಲ ಸಮಸ್ಯೆಗಳನ್ನು ಪರಿಹರಿಸಲ್ಲ. ಅದು ಕೇವಲ ನರಮಂಡಲದ ಸೂಕ್ಷ್ಮತೆಯನ್ನು ಮಂದಗೊಳಿಸುತ್ತೆ. ನೋವು ಹಾಗೇ ಉಳಿದಿರುತ್ತೆ, ಆದರೆ ಸ್ವಲ್ಪ ಸಮಯದವರೆಗೆ ಒಬ್ಬರು ಅದನ್ನು ಅನುಭವಿಸಲ್ಲ ಅಷ್ಟೆ. ಅಂಥ ಔಷಧಿಗಳು ಚಿಕಿತ್ಸೆಗಳಾಗಿರಲ್ಲ, ಆದರೆ ನರಳ್ತಾ ಇರೋವನನ್ನು ಶಾಂತಗೊಳಿಸೋಕೆ ತಾತ್ಕಾಲಿಕ ವಿಧಾನವಾಗಿರುತ್ತೆ. ದೇಹ ಮತ್ತು ಮನಸ್ಸನ್ನು ಒಂದು ಘಟಕವಾಗಿ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ಆಗ ಮಾತ್ರ ಚಿಕಿತ್ಸೆ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತೆ. ಪ್ರತಿಯೊಂದರ ಸ್ವರೂಪವನ್ನು ಕೂಡ ಬೇರೆ ಬೇರೆ ಕೋನಗಳಿಂದ ಅಧ್ಯಯನ ಮಾಡೋ ಮೂಲಕ ಮನಸ್ಸು ಮತ್ತು ದೇಹದ ಪರಸ್ಪರ ಕ್ರಿಯೆಯ ಆಳವಾದ ಗ್ರಹಿಕೆಯನ್ನು ಪಡೆಯೋಕ್ಕೆ ಸಾಧ್ಯ. ದೇಹನ ಅರ್ಥ ಮಾಡ್ಕೊಳ್ಬೇಕು ಅಂದರೆ ತಿನ್ನಬೇಕಿದ್ರೆ, ಮಲಗಬೇಕಿದ್ರೆ, ಕೆಲಸವನ್ನು ಮಾಡಬೇಕಿದ್ರೆ ಮತ್ತು ಇತರರ ಕಡೆ ದೈಹಿಕ ಆಕರ್ಷಣೆ ಸಮಯದಲ್ಲಿ ದೇಹದ ಅಗತ್ಯತೆ ಮತ್ತು ಸಾಮರ್ಥ್ಯಗಳನ್ನು ಅಧ್ಯಯನ ಮಾಡಬೇಕು. ದೈಹಿಕ ಮತ್ತು ಮಾನಸಿಕ ಈ ಎರಡು ವಾಸ್ತವಗಳ ಬೇರ್ಪಡಿಸಲಾಗದ ಕೊಂಡಿ ಪ್ರಾಣಶಕ್ತಿ. ಆ ಪ್ರಾಣಶಕ್ತಿಯನ್ನೇ ನಾವು ಉಸಿರು ಅಂತ ಹೇಳೋದು. ಈ ಉಸಿರಾಟ ನಮ್ಮ ಶರೀರವನ್ನು ಮತ್ತು ಮನಸ್ಸು ಎರಡನ್ನೂ ಕೂಡ ಒಂದುಗೂಡಿಸುತ್ತೆ. ಅದಕ್ಕೋಸ್ಕರನೇ ಉಸಿರಾಟಕ್ಕೆ ಅಷ್ಟು ಮಹತ್ವವನ್ನು ನೀಡೋದು. ಒಬ್ಬನು
ದೈಹಿಕ ತೊಂದರೆಗಳಿಂದ,
ಮಾನಸಿಕ ದೌರ್ಬಲ್ಯಗಳಿಂದ ಹೊರಗಡೆ ಬರೋಕ್ಕೆ ಈ ಉಸಿರಾಟ ತುಂಬ ಸಹಾಯವನ್ನು ಮಾಡುತ್ತೆ. ನಾವು ಇವುಗಳ ಇನ್ನೂ ಹೆಚ್ಚಿನ ಜ್ಞಾನವನ್ನು ಹೊಂದಬೇಕು. ಇವುಗಳ ಕುರಿತಾದ ಇನ್ನೂ ಹೆಚ್ಚಿನ ತಿಳುವಳಿಕೆಯನ್ನು ಹೊಂದಿದಾಗ ನಮ್ಮ ದೈಹಿಕ ಮತ್ತು ಮಾನಸಿಕ ಸದೃಢತೆಯನ್ನು ಹೊಂದೋಕೆ ಸಾಧ್ಯವಾಗತ್ತೆ.
29 ಮತ್ತು 30ನೇ ಶ್ಲೋಕ ನಮ್ಮೊಳಗಡೆ ದೈಹಿಕ ಅನಾರೋಗ್ಯ ತಲೆದೋರಿದಾಗ ನಮ್ಮೊಳಗಡೆ ಯಾವ ರೀತಿ ಲಕ್ಷಣಗಳು ಕಾಣಿಸುತ್ತೋ ಅವುಗಳನ್ನು ಸೂಚಿಸುತ್ತೆ. ಅರ್ಜುನ ಹೇಳ್ತಾನಲ್ಲ, ನನ್ನ ಕೈಕಾಲುಗಳು ಹೆಪ್ಪುಗಟ್ತಾ ಇದೆ, ಬಾಯಿ ಒಣಗ್ತಾ ಇದೆ, ನನ್ನ ದೇಹ ಕಂಪಿಸ್ತಾ ಇದೆ, ಕೂದಲೆಲ್ಲ ತುದಿಯಲ್ಲಿ ಬಂದು ನಿಂತಿರೋ ಹಾಗೆ ಅನುಭವ ಆಗ್ತಾ ಇದೆ, ನನ್ನ ಗಾಂಡೀವ ಕೈ ತಪ್ಪಿ ಬೀಳ್ತಾ ಇದೆ, ನನ್ನ ಚರ್ಮ ಉರಿತಾ ಇದೆ, ನಾನು ಎದ್ದು ನಿಲ್ಲೋಕ್ಕೂ ನನಗೆ ಶಕ್ತಿ ಇಲ್ಲ, ನನ್ನ ಮನಸ್ಸು ಸುಳಿದಾಡ್ತಾ ಇದೆ ಅಂತ ಹೇಳ್ತಾನಲ್ಲ. ಹಾಗೆಯೇ ನಮಗೂ ಕೂಡ ಯಾವುದಾದ್ರೂ ಒಂದು ಕಾಯಿಲೆ ಬಂದಿದೆ ಅನ್ನೋದು ಗೊತ್ತಾದಾಗ ಆಗ ಆಘಾತಕ್ಕೆ ಹೇಗೆ ಹೇಗಾಗುತ್ತೆ ಅನ್ನೋದು ಇದು ತೋರಿಸುತ್ತೆ ಅಲ್ವಾ. ಒಬ್ಬನಿಗೆ ಡಯಾಬಿಟಿಕ್ ಬಂದಿದೆ ಅಂತ ಗೊತ್ತಾದರೆ ಅಥವಾ ಒಬ್ಬನಿಗೆ ಡಯಾಬಿಟಿಕ್ ಹೆಚ್ಚಾದಾಗ ಯಾವ್ಯಾವ ಲಕ್ಷಣಗಳು ಕಾಣಿಸುತ್ತೆ, ಅವನ ಕೈ ಕಾಲೆಲ್ಲ ಹೆಪ್ಪುಗಟ್ಟು ಹೋಗಿದೆ ಅಂತ ಅನಿಸುತ್ತೆ, ಬಾಯಿ ತುಂಬ ಒಣಗ್ತಾ ಇರುತ್ತೆ. ಒಬ್ಬೊಬ್ಬ ಡಯಾಬಿಟಿಸ್ ಹೆಚ್ಚಾದವನಿಗೆ ತುಂಬ ಬಾಯಿ ಒಣಗ್ತಾ ಇರುತ್ತೆ. ಅದೇ ರೀತಿ ತುಂಬ ಶರೀರ ಎಲ್ಲ ಕಂಪಿಸ್ತಾ ಇರುತ್ತೆ, ನಡುಗೋಕೆ ಸ್ಟಾರ್ಟ್ ಆಗುತ್ತೆ. BP ಇರೋರಿಗೂ ಸೇಮ್ ಲಕ್ಷಣ ಇದೆ ಅಲ್ವಾ, ಇದೇ ರೀತಿ ಆಗ್ತಾ ಇರುತ್ತೆ. ಒಂದೊಂದು ಕೂದಲು ಕಿತ್ತು ಬರುತ್ತೆ ಅನ್ನೋ ಹಾಗೆ ನೋವಾಗ್ತಾ ಇರುತ್ತೆ. ಅದೇ ರೀತಿ ಮೈಯೆಲ್ಲ ಉರಿ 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 ಅಂತ ಆಗ್ತಾ ಇರುತ್ತೆ. ಎದ್ದು ನಿಲ್ಲೋ ಶಕ್ತಿನೇ ಇಲ್ಲ, ಮೈಯಲ್ಲಿ ಸಂಪೂರ್ಣ ಶಕ್ತಿಯನ್ನೇ ಕಳ್ಕೊಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಮನಸ್ಸು ಒಂದು ಕಡೆ ನಿಲ್ಲಲ್ಲ, ಮನಸ್ಸಿನಲ್ಲಿ ಎಷ್ಟೊಂದು ಆಲೋಚನೆಗಳು ಸುಳಿದಾಡೋಕೆ ಆರಂಭವಾಗುತ್ತೆ. ಭವಿಷ್ಯದ ಕುರಿತಾಗಿ ಭಯ ಉಂಟಾಗ್ತಾ ಇರುತ್ತೆ. ಇವೆಲ್ಲವೂ ಕೂಡ ನಮ್ಮ ಶಾರೀರಿಕ ಅನಾರೋಗ್ಯವನ್ನು ಸೂಚಿಸುತ್ತೆ. ಇಲ್ಲಿ ಅರ್ಜುನ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದರೆ, ನಾವು ಅರ್ಜುನನಾಗಿ ನೋಡಿದಾಗ ಈ ಶ್ಲೋಕಗಳು ಒಂದು ದೈಹಿಕ ಕಾಯಿಲೆಗಳು ನಮ್ಮನ್ನು ಆವರಿಸಿದಾಗ ನಮ್ಮ ಒಳಗಡೆ ಆಗುವ ಆ ಎಲ್ಲ ಲಕ್ಷಣಗಳನ್ನು ಸೂಚಿಸುತ್ತೆ. ಯಾವುದೋ ಒಂದು ಕಾಯಿಲೆ ನಿಮಗಿದೆ ಅಂತ ಡಾಕ್ಟ್ರ್ ಹೇಳಿದಾಗ ಹೇಗಾಗುತ್ತೆ, ಅಥವಾ ಡಾಕ್ಟ್ರ್ ಹೇಳಬೇಕಾಗಿಲ್ಲ, ಯಾವುದೋ ಕಾಯಿಲೆಯಲ್ಲಿ ನಾವು ಬಳಲ್ತಾ ಇದ್ದಾಗ ಇಂತಹ ಲಕ್ಷಣಗಳನ್ನು ಅನುಭವಿಸೋಕೆ ಶುರು ಮಾಡ್ತೀವಿ ಅಲ್ವಾ, ಶುರುವಾಗುತ್ತೆ, ಇಂತಹ ಲಕ್ಷಣಗಳು ಆರಂಭವಾಗುತ್ತೆ. BP, sugar, heart related problem ಇವೆಲ್ಲವೂ ಕೂಡ ತೀವ್ರವಾದಾಗ ಇಂತಹ ಲಕ್ಷಣಗಳು ನಮ್ಮನ್ನು ಆವರಿಸೋಕೆ ಆರಂಭವಾಗುತ್ತೆ. ನರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಇವೆಲ್ಲವೂ ಕೂಡ.
ಈ ಎಲ್ಲ ಕಾಯಿಲೆಗಳ ಮೂಲ ನಮ್ಮೊಳಗಿನ ಭಯವೇ ಆಗಿರತ್ತೆ. ನಮ್ಮ ಒಳಗಿನ ಭಯ, ಆ ಭಯದ ಮೂಲ ಮತ್ತೆ ಬರುತ್ತೆ ಮೋಹನೇ ಆಗಿರತ್ತೆ. ಏನೋ ಒಂದನ್ನು ಕಳ್ಕೊಳ್ತೀನಿ, ಆ ಏನೋ ಒಂದನ್ನು ಕಳ್ಕೊಳ್ತೀನಿ ಅನ್ನೋದಿದೆಯಲ್ಲ, ಆ ಕಳ್ಕೊಳ್ತೀನಿ ಅನ್ನೋದು ಮೋಹ. ಆ ಕಳ್ಕೊಳ್ತೀನಿ ಅಂತ ಅಂದಾಗ ಬರೋದೇ ಭಯ. ಎಷ್ಟು ಸೂಕ್ಷ್ಮ ಸೂಕ್ಷ್ಮ ವಿಷಯಗಳನ್ನು ಕೂಡ ಎಷ್ಟು ಚೆನ್ನಾಗಿ ಒಂದು ಶ್ಲೋಕಗಳಲ್ಲಿ ಎರಡು ಲೈನಲ್ಲಿ ಎಷ್ಟು ಆಳವಾದ ಅರ್ಥವನ್ನು ಶ್ರೀಕೃಷ್ಣ ನಮ್ಮೆಲ್ಲರಿಗೂ ನೀಡಿದ್ದಾನೆ. ನಾವು ಈ ಭಗವದ್ಗೀತೆಯನ್ನು ಎಷ್ಟು ಆಳವಾಗಿ ನೋಡೋಕ್ಕೆ ಹೋಗ್ತೀವಿ ಅಷ್ಟಷ್ಟು ವಿಷಯಗಳನ್ನು ನೋಡ್ತಾ ಕೊಡ್ತಾ ಹೋಗುತ್ತೆ. ಮೇಲಿಂದ ಮೇಲೆ ನೋಡ್ತಾ ಹೋದಾಗ, ಸ್ಥೂಲ ರೂಪದಲ್ಲಿ ನೋಡಿದಾಗ ಒಬ್ಬ ವ್ಯಕ್ತಿಗೆ ಕೇವಲ ಅದರ ಅರ್ಥ ಅಷ್ಟೇ ಅರ್ಥೈಸ್ಕೊಳ್ತಾನೆ. ಆದರೆ ಅದನ್ನು ಎಷ್ಟು ಆಳವಾಗಿ ಒಬ್ಬ ವ್ಯಕ್ತಿ ನೋಡ್ತಾ ಹೋಗ್ತಾನೆ, ಅವನ ಪ್ರತಿಯೊಂದಕ್ಕೂ ಆ ಶ್ಲೋಕ ಅನ್ವಯವಾಗುವ ಹಾಗೇ ಇರುತ್ತೆ. ಈಗ ನಾನು ಕೇವಲ ಕಾಯಿಲೆ ದೃಷ್ಟಿಯಿಂದ ಹೇಳಿದ್ದೀನಿ ಅಲ್ವಾ? ಆದರೆ ಕೇವಲ ಕಾಯಿಲೆಯ ದೃಷ್ಟಿ ಅಷ್ಟೇ ಆಗಿರಲ್ಲ. ಪ್ರತಿಯೊಂದು ವಿಷಯಾಘಾತಗಳು ನಮ್ಮನ್ನು ಆವರಿಸಿದಾಗ, ಯಾವುದೇ ವಿಷಯವಿರಲಿ, ಆಗಲೇ ನಾನು ಹೇಳಿರೋ ಹಾಗೆ ಭಾವನೆಗಳು, ಯಾವುದೋ ವಿಷಯ ನಮ್ಮನ್ನು ಆಘಾತಗೊಳಿಸಿದಾಗ ನಮ್ಮೊಳಗಡೆ ಆಗುವ, ಯಾವುದೋ ಪ್ರೀತಿ ಪಾತ್ರರು ನಮ್ಮನ್ನು ಅಗಲಿದಾಗ ನಮಗೆ ಆಗೋ ಆಘಾತದಲ್ಲಿ ನಾವು ಇಂತಹ ಲಕ್ಷಣಗಳನ್ನು ಅನುಭವಿಸ್ತೀವಿ. ಪ್ರತಿ ಶ್ಲೋಕ, ಪ್ರತಿ ಪದ ಕೂಡ ಭಗವದ್ಗೀತೆಯಲ್ಲಿ ಯಾವುದೂ ಕೂಡ ಹಾಗೇ ಬಂದಿಲ್ಲ. ನಾವು ಅದನ್ನು ಹೆಚ್ಚು ಹೆಚ್ಚು ನೋಡ್ತಾ ಹೋದಾಗ ಮಾತ್ರ ಅದರಲ್ಲಿರುವಂತಹ ಆ ವಿಶಾಲವಾದ ಅರ್ಥವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಮಗೆ ಭಗವದ್ಗೀತೆ ಕ್ಲಿಷ್ಟ ಅಂತ ಅನಿಸೋಕೆ ಶುರುವಾಗುತ್ತೆ. ಯಾವಾಗ ನಾವು ಆಳಕ್ಕೆ ಹೋಗ್ತಾ ಹೋಗ್ತೀವಿ, ಭಗವದ್ಗೀತೆ ಇಷ್ಟು ಚಿಕ್ಕ ಇದರಲ್ಲಿ ಇಷ್ಟೊಂದು ಅರ್ಥವನ್ನು ನನ್ನ ಜೀವನಕ್ಕೆ, ನನ್ನ ಜೀವನವನ್ನು ನಾನು ಅರ್ಥೈಸಿಕೊಳ್ಳೋಕ್ಕೆ ಇಷ್ಟೊಂದು ಸಂದೇಶಗಳನ್ನು ನನಗೆ ನೀಡ್ತಾ ಇದೆಯಾ ಅಂತ ನಮಗೆ ಆಗ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರೂ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಬೇಕು. ಯಾಕೆಂದರೆ ಈ ಭಗವದ್ಗೀತೆ ಅನ್ನೋದು ಪ್ರತಿಯೊಬ್ಬನ ಜೀವನ ಆಗಿದೆ. ಒಬ್ಬನು ಇವತ್ತು ಹೇಗೇ ಇರಲಿ, ಅವನು ಅವನ ಜೀವನದಲ್ಲಿ ಅವನಿಗೆ ಎಷ್ಟು ಅರ್ಥವಾಗುತ್ತೋ ಅಷ್ಟಷ್ಟು ಇದನ್ನು ಅಳವಡಿಸ್ಕೊಳ್ತಾ ಹೋಗ್ಬಿಟ್ರೆ ಅವನು ಇವತ್ತು ಹೇಗೇ ಇರಲಿ, ದಿನ ಕಳೆದಂತೆ ಅವನು ಪರಿಪೂರ್ಣತೆಯನ್ನು ಹೊಂದೋಕೆ ಈ ಭಗವದ್ಗೀತೆ ಸಹಾಯವನ್ನು ಮಾಡುತ್ತೆ. ಆರಂಭದಲ್ಲಿ ಇದು ದೇಹದಿಂದನೇ ಆರಂಭಿಸುತ್ತೆ. ದೈಹಿಕ ಸ್ಥಿತಿಯಿಂದ ಆರಂಭಿಸಿ ಅಂತಿಮವಾಗಿ ನಮ್ಮ ಆತ್ಮ ಸಾಕ್ಷಾತ್ಕಾರದವರೆಗೂ ಕರ್ಕೊಂಡು ಹೋಗೋ ಮಾರ್ಗ ಈ ಭಗವದ್ಗೀತೆಯಲ್ಲಿದೆ, ಈ ಅದ್ಭುತವಾದ ಶಕ್ತಿಯಲ್ಲಿದೆ. ಇದನ್ನು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಈ ಕಾಯಿಲೆಗಳನ್ನು ಅನುಭವಿಸ್ತಾ ಇದ್ದೀವಿ, ನೋವು ದುಃಖಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಇವುಗಳಿಂದ ಹೊರಗಡೆ ಬರೋ ಮಾರ್ಗಗಳನ್ನು ಕೂಡ ಮುಂದಿನ ಶ್ಲೋಕಗಳಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಆ ಕಾಯಿಲೆಗಳಿಂದ ಹೊರಬರೋ ಮಾರ್ಗ ಹೇಗೆ, ಆ ಕಾಯಿಲೆಗಳ ಆಘಾತದಿಂದ ಹೊರಬರೋ ಮಾರ್ಗ ಹೇಗೆ, ಅದೇ ರೀತಿಯಾಗಿ ನಮ್ಮ ಮನಸ್ಸನ್ನು ಸದೃಢವಾಗಿಟ್ಟುಕೊಳ್ಳೋದು ಹೇಗೆ, ಆ ಕಾಯಿಲೆ ಇದೆ ಅಂದಾಗ ಕೂಡ ಭಯಭೀತರಾಗಿರದೆ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಜೀವನವನ್ನು ನಿರ್ವಹಿಸೋದು ಹೇಗೆ ಎನ್ನೋದನ್ನು ಮುಂದಿನ ಶ್ಲೋಕಗಳೆಲ್ಲವೂ ಕೂಡ ಒಂದೊಂದೇ ಶ್ಲೋಕಗಳು ನಮ್ಮನ್ನು ಒಂದೊಂದೇ ಒಂದೊಂದೇ ಮೆಟ್ಟಿಲನ್ನಾಗಿ, ಒಂದೊಂದೇ ಮೆಟ್ಟಿಲಾಗಿ ಮೇಲೇರಿಸ್ತಾ ಮೇಲೇರಿಸ್ತಾ ನಮ್ಮ ಜೀವನದ ಅಂತಿಮ ಗುರಿ ಏನಿದೆ ಆ ಗುರಿಯನ್ನು ತಲುಪಿಸೋಕೆ ಸಹಾಯವನ್ನು ಮಾಡುತ್ತೆ. ಮುಂದಿನ ಶ್ಲೋಕಗಳ ಮೂಲಕ, ಮುಂದಿನ ಅಧ್ಯಾಯಗಳ ಮೂಲಕ ಇನ್ನೂ ಹೆಚ್ಚಿನ ಸ್ಪಷ್ಟತೆಯನ್ನು, ಜೀವನದ ಕುರಿತಾದ, ಜೀವಿತದ ಕುರಿತಾದ ಸ್ಪಷ್ಟತೆಯನ್ನು ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡೋಣ. Thank you.